Hi friends, good morning. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕುರಿ ಮರಿಗಳು ಬೆಳಗ್ಗೆ ಎದ್ದಿದ ತಕ್ಷಣ ತಿನ್ನೋಕೆ ಬಂದಿದ್ದಾವೆ. ಹಾಗೆ ಅಲ್ಲಿ ನಾನು ಗೇಟ್ ತೆಗಿಯೋಣ ಅಂತ ಗೇಟ್ ಓಪನ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಕುರಿ ಮರಿಗಳು ಅವು ಬೆಳಗ್ಗೆ ಸಾಯಂಕಾಲ ಸಪ್ರೇಟಾಗಿ ಬಂದು ತಿನ್ಕೊಂಡ್ಬಿಡ್ತವೆ. ಅವಕ್ಕೆಲ್ಲ ಹಾಕೋದು ಸ್ಟ್ಯಾಂಡಲ್ಲಿ ತಿನ್ನೋಕೆ ಹೈಟಾಗಿದೆ ಅಲ್ಲ, ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ತಿನ್ಕೊತವೆ. ಹಾಗೆ ನಾನು ಬೆಳಗ್ಗೆ ಎದ್ದು ಗೇಟೆಲ್ಲ ಓಪನ್ ಮಾಡಿದೆ. ವಾತಾವರಣ ಒಂಥರ ಯಾಕೋ ಮಂಜು ಬಿದ್ದಂಗಿತ್ತು ಫ್ರೆಂಡ್ಸ್ ಬೆಳಗ್ಗೆನೆ. ಒಂದೆರಡು ದಿವಸದಿಂದ ಆ ಥರ ಇದೆ. ಎಷ್ಟು ಮ ಬಿಸಿಲಿದ್ರು ಬೆಳಗ್ಗೆ ಎದ್ದ ತಕ್ಷಣ ವಾತಾವರಣ ಆ ಥರ ತಂಪಾಗಿರುತ್ತೆ, ಕೂಲಾಗಿ. ಬಿಸಿಗೂ ಅದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದಷ್ಟು ದೂರ ಹೋಗಿ ಬರ್ತೀನಿ ಬೆಳಗ್ಗೆ ಟೈಮು. ನೋಡಿ, ಪ್ರಶಾಂತವಾಗಿದೆ ವಾತಾವರಣ. ಹಾಗೆ ಇಲ್ಲಿ ಮನೆ ಪಕ್ಕದಲ್ಲಿ ಎಷ್ಟು ಕ್ಯಾರೆಟ್ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಆಗಲೇ ಇದು ಕಿತ್ತಬೇಕಾಗಿತ್ತು, ರೇಟೇ ಇಲ್ಲ. ರೈತರು ಏನೇ ಬೆಳೆ ಹಾಕಿದ್ರು ಈ ಥರ ಆದರೆ ಹೆಂಗೆ ಬದುಕೋದು ಅಂತ. ತುಂಬಾ ಕಷ್ಟ ರೈತರ ಜೀವನ. ಏನು ಬೆಳೆ ಹಾಕಿದ್ರು ಅದು ಕೈಗೆ ಬರೋಷ್ಟ್ರಲ್ಲಿ ರೇಟ್ ಬರೋಲ್ಲ, ರೇಟ್ ಇದ್ದಾಗ ಬೆಳೆ ಇರಲ್ಲ, ಆ ಥರ ಆಗಿಬಿಡುತ್ತೆ. ಹಾಗೆ ನೋಡಿ, ಸನ್ರೈಸ್ ಆಗ್ತಾ ಇದೆ. ಹಾಗೆ ವಾಕೆಲ್ಲ ಮುಗಿಸ್ಕೊಂಡು ಬಂದು ಹೂವು ಬಿಟ್ಟಿತ್ತು, ಎಲ್ಲ ಕಿತ್ಕೋತಾ ಇದ್ದೀನಿ. ಕನಕಾಂಬ್ರ, ಮಲ್ಲಿಗೆ ಹೂವು ಮೊಗ್ಗಲ್ಲಿ ಕಿತ್ತಿಡ್ತಾ ಇದ್ದೀನಿ. ಹಾಗೆ ಇದು ದಾಸವಾಳನೂ ಬಿಟ್ಟಿದೆ, ಕಿತ್ಕೋಬೇಕು ಎಲ್ಲದನ್ನು. ಮತ್ತು ನಮ್ಮ ಮನೆಯವ್ರು ಹಾಲೆಲ್ಲ ಕರೆದಿದ್ದಾಗಿತ್ತು ಅಂತ ಹಸುಗಳ್ನೆಲ್ಲ ಕಟ್ಟಾಕ್ತಾ ಇದ್ದಾರೆ ಆಚೆಗೆ, ಒಳಗಡೆ ಶೆಡ್ಡಲ್ಲಿಂದ. ಈ ಕೋಳಿಗಳೆಲ್ಲ ಓಡಾಡ್ತಾ ಇದ್ದಾವೆ. ನಮ್ಮ ಚಿಂಟು ಎದ್ದು ಬಂದು ಕುತ್ಕೊಂಡಿದ್ದಾನೆ. ಹಾಲು ಹಾಕಿ ಬರೋಗು ಅಂದರೆ ಕುತ್ಕೊಂಡಿದ್ದಾನೆ ಎದ್ದು. ಒಂದು ಸ್ವಲ್ಪ ಹೊತ್ತು ಕುತ್ಕೊಬೇಕು ಅವರು. ಹಾಗೆ ಹಾಲೆಲ್ಲ ಕರೆದು ಕೊಟ್ಟಿದ್ದರು ಮನೆಗೆ, ಎಷ್ಟು ಬೇಕೋ ಅಷ್ಟು ಎತ್ಕೊಂಡಿದ್ದೀನಿ ನಾನು ಕಾಫಿ ಮಾಡೋದಕ್ಕೆ. ನೋಡಿ, ಕಾಫಿಗೆ ಇಟ್ಟಿದ್ದೀನಿ, ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಹಾಗೆ ಇಲ್ಲಿ ಕಾಫಿ ಪೌಡ್ರ್ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ ಕಾಫಿನೇ ಮಾಡ್ತಾಯಿದ್ದೀನಿ ನಡುವೆ. ಟೀ ಬಿಸಿಲಲ್ವ, ಪಿತ್ತ ಅಂದ್ಬಿಟ್ಟು ತಲೆ ಸುತ್ತೋದು ಹಾಗೆಲ್ಲ ಆಗುತ್ತೆ ಬಿಸಿಲಿಗೆ ಟೀ ತುಂಬ ಕುಡಿದ್ರೆ. ಸರಿ ಅಂತ ಕಾಫಿ ಪುಡಿ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಿಲ್ಟ್ರ್ ಕಾಫಿ ಎಲ್ಲ ಇದು. ಹಾಗೆ ಅಂಗಡಿಯಲ್ಲಿ ಪೌಡ್ರು ಹೊಡಿತಾ ಇದ್ದರು ಚಿಂತಾಮಣಿಯಲ್ಲಿ, ಅದೇ ಪೌಡ್ರು ಫ್ರೆಶ್ಶಾಗಿ ತೊಗೊಂಬಂದಿದ್ದೆ. ಟೇಸ್ಟ್ ತುಂಬ ಚೆನ್ನಾಗಿದೆ ಕಾಫಿ. ಅದಕ್ಕೆ ಒಂದು ಸ್ವಲ್ಪ ಬೆಳಗ್ಗೆ ಕಾಫಿ ಮಾಡ್ಕೊತಾ ಇದ್ದೀನಿ.
ಕಾಫಿ ಎಲ್ಲ ಕುಡ್ಕೊಂಡು ಇಲ್ಲಿ ತೋಟದ ಹತ್ರ ಬಂದಿದ್ವಿ. ಹುಲ್ಲು ಚೆಲ್ಲಿದ್ದೀವಲ್ಲ ಹಸುಗಳಿಗೆ ಅಂತ, ಅಲ್ಲಿ ನೀರು ಹಾಕಬೇಕು ಅಂದರು, ನೋಡೋಣ ಅಂತ ಬಂದೆ. ನೋಡಿ ಸ ಈ ಕಡೆದು ಎಲ್ಲ ಜೋಳ ಚೆಲ್ಲಿದಾಗ ಪಾರಿವಾಳ ಮತ್ತು ಗಿಣಿಗಳು ಎಲ್ಲ ತಿನ್ಕೊಬಿಟ್ಟಿದ್ದಾವೆ. ಇನ್ನು ಅದು ಚೆನ್ನಾಗಿ ಬಂದಿದೆ, ಒತ್ತಾಗಿ ಚೆನ್ನಾಗಿ ಬಂದಿದೆ. ಈ ಕಡೆದು ಸ್ವಲ್ಪ ತೆಳುವಾಯಿತು, ಅದು ಎಲ್ಲ ಗುಬ್ಬಚ್ಚಿಗಳು ಅವು ಇವು ನೋಡಿ ಇದು ತಿನ್ಕೊಬಿಟ್ಟಿದ್ದಾವೆ ಜೋಳ ಮೇಲ್ಮೇಲೆ ಇದ್ದವೆಲ್ಲ. ಹಾಗೆ ನಮ್ಮ ಮನೆಯವ್ರ ಮರ ಒಂದು ಎತ್ಕೊಬಮ್ಮ, ಮೆಣಸಿನ್ಕಾಯಿ ಎಲ್ಲ ಕಿತ್ಕೊಡ್ತೀನಿ ಅಂದರು. ಹಾಗೆ ನಾನು ಮರ ಇಟ್ಕೊಂಡು ಇಲ್ಲಿ ನಿಂತಿದ್ದೀನಿ, ನಮ್ಮ ಮನೆಯವರೆಲ್ಲ ಕಿತ್ಕೊಡ್ತಾ ಇದ್ದಾರೆ. ಇದು ಆವಾಗೇ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಅದೇ ಗಿಡಗಳು ಇವು. ಇನ್ನು ಇವಾಗ ಸ್ಟಾರ್ಟ್ ಆಗ್ತಾ ಇದ್ದಾವೆ. ನಾನು ಹಸಿಕಾಯಿಯನ್ನು ಅಷ್ಟು ಯೂಸ್ ಮಾಡ್ತಾಯಿಲ್ಲ, ಎಲ್ಲ ಈ ಥರ ಒಣಗಾಕಿ ಬಿಟ್ಬಿಟ್ಟು ಹಣ್ಣಾಗೋಕ್ಕೆ ಅದನ್ನು ಕಿತ್ಕೋತಾ ಇದ್ದೀನಿ. ಒಣಗಿರೋ ಮೆಣಸಿನ್ಕಾಯಿ ಆಗುತ್ತಲ್ವ, ಬೇಕು ಅಂದಾಗ ಅದನ್ನೇ ಒಂದು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊತೀನಿ. ಇಲ್ಲಾಂದರೆ ಅದನ್ನೆಲ್ಲ ಬಿಸಿಲಿಗೆ ಹಾಕಿ ಒಣಗಿದ ಮೆಣಸಿನ್ಕಾಯಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಗಿಡದಲ್ಲಿ ನುಗ್ಗೆಕಾಯಿ ಬಿಟ್ಟಿತ್ತು, ಕಿತ್ಕೊಬಂದಿದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ. ಹೆಸ್ರು ಕಾಳು ಮತ್ತು ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿ ಮಸಾಲೆ ಇಡೋಣ ಅಂದ್ಬಿಟ್ಟು ನೋಡಿ ಹೆಸ್ರು ಕಾಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮರದ ಇದು ತಟ್ಟೆಗೆ ಹಾಕ್ಕೊಂಡು, ಏನು ಇರಲ್ಲ ಅದರಲ್ಲಿ, ಆದರೂ ಒಂದ್ಸಲ ಚೆಕ್ ಮಾಡಿ ಹಾಕೋದು ಅಭ್ಯಾಸ ಅಲ್ವಾ, ಅದಕ್ಕೆ ನಾನೇನಿಲ್ಲಿ ರೆಸಿಪಿ ಶೇರ್ ಮಾಡಿಲ್ಲ. ಹಾಗೆ ಸಾಂಬಾರು ಡೈರೆಕ್ಟಾಗಿ ಮಾಡಿದ್ದೀನಿ, ಮಸಾಲೆ ಸಾಂಬಾರು ಅಲ್ವಾ ಅಂದ್ಬಿಟ್ಟು. ನೋಡಿ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಅಲ್ಲಿ ಸಾಂಬಾರು ಕುದೀತಾ ಇದೆ. ಹಾಗೆ ಇಲ್ಲಿ ಮುದ್ದೆಗೆ ಅಕ್ಕಿ ಹಾಕಿಟ್ಕೊಂಡಿದ್ದೀನಿ. ಮುದ್ದೆ ಜೊತೆ ನುಗ್ಗೆಕಾಯಿ ಸಾ ಮಸಾಲೆ ಸಾಂಬಾರು ಚೆನ್ನಾಗಿರುತ್ತೆ. ನಾಟಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸಾಂಬಾರು ಈರುಳ್ಳಿ ಬರುತ್ತಲ್ಲ ಅದು ಒಗ್ಗರಣೆಗೆ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಸ್ವೀಟ್ ಕಾರ್ನಲ್ಲಿ ಕಲ್ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಅದು ತರತರಿಯಾಗಿ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಉಪ್ಪು ಖಾರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕಲಸಿಟ್ಕೊಂಡು ಈ ಥರ ಸುಟ್ಕೊಡ್ತಾಯಿದ್ದೆ ಚಿಂಟುಗೆ. ನೋಡಿ ಈ ಥರ ಎಲ್ಲ ಕಲಸಿಟ್ಕೊಂಡಿದ್ದೆ ಮಿಕ್ಸಿ ಮಾಡಿಕೊಂಡು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಗೋಬಿ ಥರ ಅಂದ್ಬಿಟ್ಟು. ಅದಕ್ಕೆ ಹಸಿ ಖಾರ, ಶುಂಠಿ ಶುಂಠಿ ಅಲ್ಲ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ ರುಬ್ಕೊಳ್ಳೋದು. ಹಾಗೆ ಇಲ್ಲಿ ನಮ್ಮ ಅಜ್ಜ ತೆಂಗಿನ ಗರಿ ಇಟ್ಕೊಂಡು ಅದರಲ್ಲೇನೋ ಹಿಂಗೆ ರಿಂಗ್ ಥರ ಮಾಡಿಬಿಟ್ಟು ಅದಕ್ಕೆ ಆ ಗರಿನ ಹಿಡ್ಕೊಂಡು ಸುತ್ತುತ್ತಾ ಇದ್ದಾನೆ. ಅದೊಂದು ಸ್ವಲ್ಪ ವೀಡಿಯೋ ತಗೊಂಡೆ. ನೋಡಿ ನೇರಳೆ ಗಿಡದಲ್ಲಿ ಚೆನ್ನಾಗಿ ಬಿಟ್ಟಿದೆ, ಹೂವು ಎಲ್ಲ ಒಡ್ಕೊಂಡಿದೆ ಮೊಗ್ಗು ಹಾಕಿ. ನೋಡಿ ಹೂವು ಇನ್ನೂ ಸಣ್ಣ ಸಣ್ಣದಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ ವೀಡಿಯೋಗೆ. ಇನ್ನೂ ಚೆನ್ನಾಗಿ ಕಾಯಿ ಆದಮೇಲೆ ತೋರಿಸ್ತೀನಿ ನಾನು ನಾನು ನಿಮಗೆ ಯಾವ ಥರ ಬಂದಿದೆ ಕಾಯಿ ಅಂತ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಫುಲ್ ಮರದಲ್ಲೆಲ್ಲ ಬಿಟ್ಟಿದೆ ಎಲ್ಲ, ಅದು ಮೊಗ್ಗೆಲ್ಲ ಒಡ್ಕೊಂಡು ಹೂವು ಆಗ್ತಾಯಿದೆ ಈಗೀಗ.
ನೋಡಿ ಇಲ್ಲಿ ಕಾಣಿಸ್ತದೆ ನೋಡಿ, ಈ ಥರ ಆಗ್ತಾ ಇದೆ ಈಗ. ಹಾಗೆ ಇಲ್ಲಿ ಇಲಿಗಳು ತುಂಬ ಆಗ್ಬಿಟ್ಟಿದೆ ಫ್ರೆಂಡ್ಸ್. ತೆಂಗಿನ ಮರದಲ್ಲಿ ತೆಂಗಿನಕಾಯಿಗಳೆಲ್ಲ ಕಿತ್ತಾಕ್ಬಿಡ್ತಾ ಇದ್ದಾವೆ. ಈ ಥರ ಚಿಕ್ಕ ಚಿಕ್ಕದಾಗಿದ್ದಾವೆ, ಅದಕ್ಕೆ ಎತ್ಕೊ ಅಂತ ಹೇಳ್ತಾ ಇದ್ದೆ ಚಿಂಟುಗೆ. ನೋಡಿ, ಇದು ಒಂದು ಚೆನ್ನಾಗಾಗಿದೆ, ಒಂಬಳೆ ಥರ, ಒಂಬ ಅಂತಾರಲ್ಲ ಆ ಥರ. ನೋಡಿ, ಇದು ಕಾಯಿ ಆಗೋಕೆ ಬಿಟ್ಟಿದ್ದೀವಿ. Thank you for watching. ಇವತ್ತಿನ ವಿಡಿಯೋ ಇಷ್ಟೇ.